ದರ್ಬಾಚಿಕಿತ್ಸೆ ಎಂದರೇನು ಎಂಬ ಪ್ರಶ್ನೆಗೆ ಉತ್ತರ ಹಿಂದೆ ದರ್ಬೆಯ ಬಗ್ಗೆ ಕೆಲವಷ್ಟು ನಮ್ಮ ಚಾನಲಿನಲ್ಲೇ ಪ್ರಸಾರವಾಗಿದ್ದುಂಟು. ಆದರೆ ಮತ್ತೊಮ್ಮೆ ಹೇಳುವುದು ಅಂತ ಹೇಳಿದರೆ, ಈಗ ನಮ್ಮ ಕೈಯಲ್ಲಿದೆ ಅಲ್ವಾ, ಇದಕ್ಕೆ ದರ್ಬೆ ಅಂತ ಕರೀತೇವೆ. ಈ ದರ್ಬೆಯ ಶಕ್ತಿ ಮತ್ತು ಸಾಮರ್ಥ್ಯತೆಗಳು ನಿಮಗೆ ಗೊತ್ತಿರಬಹುದು. ಪ್ರತಿಯೊಂದು ಸಮಸ್ಯೆ ಮನುಷ್ಯರಿಗೆ ಬರ್ತಕ್ಕಂಥದ್ದು ಗ್ರಹಮಾನದಿಂದ ಮತ್ತು ಅವರವರ ಪಾಪಕರ್ಮದಿಂದ ಉಂಟಾಗುವಂಥದ್ದು. ಆದರೆ ಆ ಒಂದು ಶಕ್ತಿ ಅಥವಾ ದುಷ್ಟಶಕ್ತಿ ಅಂತ ಏನು ನಾವು ಕರೀತೇವೆ, ಕೆಲವೊಂದು ಪ್ರೇತ ಬಾಧೆ ಇತ್ಯಾದಿ ಅಂತ ಹೇಳ್ತೇವಲ್ವ, ಆ ರೀತಿಯಾದಂಥದ್ದು ಅಂತ ಹೇಳಿದರೆ ದುಷ್ಟಶಕ್ತಿಯ ಪ್ರಭಾವದಿಂದನೇ ಪ್ರತಿಯೊಂದು ಕೂಡ ಉಂಟಾಗ್ತಕ್ಕಂಥದ್ದು. ಆ ದುಷ್ಟಶಕ್ತಿಯನ್ನು ದಮನವನ್ನು ಮಾಡಬೇಕಾದ್ರೆ ಸಹಜವಾಗಿ ಅಸಾಧ್ಯದ ಕೆಲಸ. ಅದೇ ನಾವು ದರ್ಬೆ ಮುಖೇನವಾಗಿ ಮಾಡಿದಾಗ ಶೀಘ್ರವಾಗಿ ಫಲವೂ ಕೂಡ ಸಿಗ್ತದೆ. ಮತ್ತು ಅಷ್ಟೇ ಅಲ್ಲದೆ ದುಷ್ಟಶಕ್ತಿಗಳು ಅದರ ಹತ್ತಿರಕ್ಕೂ ಕೂಡ ಸುಳಿದಿದ್ದ ಹಾಗೆ ರಕ್ಷಣೆಯನ್ನು ಮಾಡ್ತದೆ. ಹಿಂದೆ ಹೋಮಕ್ಕೆ ಹವಿಸ್ಸನ್ನು ಕೊಡುವಂತಹ ಸಂದರ್ಭದಲ್ಲಿ ರಕ್ಕಸರು ಬಂದು ದಾಳಿಯನ್ನು ಮಾಡಿ ಆ ಹವಿಸ್ಸನ್ನು ಶಿವನಿಗೆ ತಲುಪದೇ ಇದ್ದ ಹಾಗೆ ಮಾಡ್ತಾ ಇದ್ದರು, ವಿಘ್ನವನ್ನು ಉಂಟು ಮಾಡ್ತಾ ಇದ್ದರು. ಆ ಉಪಟಳವನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ನಾವು ಏನೊಂದು ಕೊಡ್ತೇವೆ, ಅದು ಸೀದಾ ಪರಮಾತ್ಮ ಶಿವನಕ್ಕೆ ಹೋಗಿ ತಲುಪಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಪರಿಸ್ತರಣಗಳನ್ನು ಹಾಕಿ ಹವಿಸ್ಸನ್ನು ಕೊಡ್ತಾ ಇದ್ರು. ಆಗ ಪರಮಾತ್ಮನಿಗೆ ಸೀದಾ ಹೋಗಿ ತಲುಪ್ತಾ ಇತ್ತು. ಅದೇ ರೀತಿಯಲ್ಲೇ ನಾವು ಈ ದುಷ್ಟಗ್ರಹನ ಅಥವಾ ಆರೋಗ್ಯಕ್ಕೆ ಯಾವುದರಿಂದ ತೊಂದರೆನೋ ಅಥವಾ ಯಾವ ವ್ಯಕ್ತಿಗಳಿಂದ ತೊಂದರೆನೋ ಅಂತ ಹೇಳುವುದನ್ನು ಎಲ್ಲವನ್ನೂ ಕೂಡ ಗಮನಿಸಿಕೊಂಡು ಅದನ್ನು ಆ ಶಕ್ತಿಗಳು ಅವರ ದೇಹವನ್ನು ಸ್ಪರ್ಶಿಸದೇ ಇದ್ದ ಹಾಗೆ ಮಾಡಿಕೊಂಡು ತನ್ನ ಮೂಲಕವಾಗಿ ಪರಿಹಾರವನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ಇದು ಶೀಘ್ರ ಫಲದಾಯಕ.